ಅಬ್ ಕಿ ಬಾರ್, ಅಬ್ ಕಿ ಬಾರ್, ಔರ್ ಏಕ್ ಬಾರ್, ಔರ್ ಏಕ್ ಬಾರ್. ಬೋಲೋ ಭಾರತ್ ಮಾತಾ ಕಿ. ಪ್ರಹ್ಲಾದ್ ಜೋಶಿ ಸಾಹೇಬ್ರದ್ದು ಒಂದನೇ ಸಭೆ ಇದು. ಚುನಾವಣೆ ಘೋಷಣೆ ಆದ್ಮೇಲೆ ಸನ್ಮಾನ್ಯ ಪ್ರಹ್ಲಾದ್ ಜೋಶಿ ಅವರ ಅಭ್ಯರ್ಥಿ ಅಂತ ಘೋಷಣೆ ಆದ್ಮೇಲೆ ಫಸ್ಟ್ ಬಂದಿದ್ದೆ ಇಲ್ಲಿಗೆ. ಇಲ್ಲಿಂದನ ವಿಜಯೋತ್ಸವದ ರಣಕಹಳೆಯನ್ನು ಇಲ್ಲಿಂದ ಊದಾಕ ಸ್ಟಾರ್ಟ್ ಮಾಡ್ಯಾರ ಅವರು. ಯಾಕಂದ್ರೆ ಘೋಷಣೆ ಹೆಂಗೆ ಹೋಗ್ಬೇಕು ಎಲ್ಲರೂ ಗೊತ್ತಾಗಬೇಕು. ಆಗಲೇ ಹೇಳಿದಾಗ ಇವತ್ತು ನಾವೊಂದು ಚುನಾವಣೆ ಹಬ್ಬ ಏನಂತೇವೆ, ಹಬ್ಬದ ಮೊದಲೇ ಸಭೆನೇ ಇಲ್ಲಿಂದ ಪ್ರಾರಂಭ ಮಾಡಿದ್ದೇವೆ. ಮಾನ್ಯ ಪ್ರಹ್ಲಾದ್ ಜೋಶಿ ಅವರು ಭಾರತೀಯ ಜನತಾ ಪಾರ್ಟಿ ಅಧಿಕೃತ ಅಭ್ಯರ್ಥಿ ಅಂತ ಘೋಷಣೆಯಾಗಿ ನಿನ್ನೆ ದಿವಸ ಕೋಡ್ ಆಫ್ ಕಂಡಕ್ಟ್ ಚುನಾವಣಾ ಆಯೋಗ ಡಿಕ್ಲೇರ್ ಮಾಡಿದ ಮೇಲೆ ಬೆಳಗಿನ ಮೊದಲನೇ ಸಭೆ ಇಲ್ಲಿಂದ ನಾವು ಪ್ರಾರಂಭ ಮಾಡಕತ್ತೀವಿ. ನೀವೆಲ್ಲರೂ ಕೂಡ ಕಳೆದ 9 ತಿಂಗಳಿಂದ ಏನ ಹುಬ್ಬಳ್ಳಿಯಲ್ಲಿ ಚುನಾವಣೆ ನಡೆದಿದೆ, ಇಡೀ ರಾಜ್ಯದಲ್ಲಿ ವಿಧಾನಸಭೆ ಚುನಾವಣೆ ನಡೆದಂಥ ಸಂದರ್ಭದಲ್ಲಿ ಇಲ್ಲಿನೂ ಸಭೆಗಳನ್ನು ನಾವು ಮಾಡಿದ್ದೇವೆ. ಅವಾಗ ಮಾಡಿದಾಗ ನೀವೆಲ್ಲರೂ ಬಹಳ ದೊಡ್ಡ ಪ್ರಮಾಣದಲ್ಲಿ ಆಶೀರ್ವಾದ ಮಾಡುವ ಮುಖಾಂತರ ಇಡೀ ಹುಬ್ಬಳ್ಳಿ ಧಾರವಾಡ ಸೆಂಟರ್ದಲ್ಲಿ 36,000 ಮತಗಳಿಂದ ಭಾರತೀಯ ಜನತಾ ಪಾರ್ಟಿಯನ್ನು ಗೆಲ್ಲಿಸುವಂಥದ್ದು ಮಾಡಿದ್ದೇವೆ. ಈ ಸಲ ನಾವೆಲ್ಲರೂ ಕೂಡ ತೀರ್ಮಾನ ಮಾಡಿದ್ದೇವೆ, ಪ್ರಹ್ಲಾದ್ ಜೋಶಿ ಸಾಹೇಬರಿಗೆ 36,000 ಓಟ್ ಸೆಂಟ್ರಲ್ ಕೊಟ್ಟರೆ ಸಾಕಾಗಂಗಿಲ್ಲ ಅಂತಂದೇಳಿ ಏನ್ ಮಾಡ್ಬೇಕಂದ್ರೆ ಮಿನಿಮಮ್ ಡಬಲ್ ಮಾಡ್ಬೇಕನ್ನೋಂಥ ಯೋಚನೆ ಇಟ್ಕೊಂಡಿದ್ದೇವೆ. 36,000 ಓಟ್ ಸಾಕಾಗೋದಿಲ್ಲ. ಹುಬ್ಳಿ ಧಾರವಾಡ ಸೆಂಟ್ರಲ್ 8 7 ವಿಧಾನಸಭಾ ಕ್ಷೇತ್ರಗಳು ಬರ್ತಾವ, ಅದರಲ್ಲಿ ನಂಬರ್ 1ನೇ ಸ್ಥಾನದಲ್ಲಿ ಲೀಡ್ ಹೈಯೆಸ್ಟ್ ಲೀಡ್ ಕೊಡೋದ್ರಲ್ಲಿ ನಾವು ಹುಬ್ಳಿ ಧಾರವಾಡ ಸೆಂಟ್ರಲ್ ವಿಧಾನಸಭಾ ಕ್ಷೇತ್ರವನ್ನು ನಿಲ್ಲಿಸುವಂಥದ್ದು ಮಾಡ್ಬೇಕಾಗತ್ತೆ. ನಾವು ಹೇಳಿ ಇಲ್ಲಿ ಭಾಷಣ ಮಾಡಿ, ನೀವು ಇಲ್ಲಿ ಕೇಳಿ ಭಾಷಣ ಮಾಡಿ ಮನೆಗೆ ಹೋದ್ರೆ ಆಗಂಗಿಲ್ಲ. ನಾನು ದಯವಿಟ್ಟು ಎಲ್ಲ ನಾಗರಿಕರಲ್ಲಿ ವಿನಂತಿ ಮಾಡ್ತೇನೆ, ಇವತ್ತು ನಾವೆಲ್ಲರೂ ಕೂಡ ಈ ದೇಶದ ಪ್ರಧಾನಮಂತ್ರಿಗಳಾಗಿರ್ತಕ್ಕಂಥ ಸನ್ಮಾನ್ಯ ನರೇಂದ್ರ ಮೋದಿಯವರ ಕಾರ್ಯವೈಖರಿಯನ್ನು ನಾವು ನೋಡಿದ್ದೇವೆ. ಅದೇ ರೀತಿ ನಮ್ಮ ಸಚಿವರಾಗಿರ್ತಕ್ಕಂಥ ಮಾನ್ಯ ಪ್ರಹ್ಲಾದ್ ಜೋಶಿ ಅವರು ಕೂಡ ನಮ್ಮ ಇಡೀ ಧಾರವಾಡ ಜಿಲ್ಲೆಗೆ, ವಿಶೇಷವಾಗಿ ನಮ್ಮ ಹುಬ್ಳಿ ಧಾರವಾಡ ಸೆಂಟ್ರಲ್ ವಿಧಾನಸಭಾ ಕ್ಷೇತ್ರ ಹಿಡ್ಕೊಂಡು ಧಾರವಾಡ ಜಿಲ್ಲೆಗೆ ಕೂಡ ಅಭೂತಪೂರ್ವವಾಗಿರ್ತಕ್ಕಂಥ ಕೆಲಸವನ್ನು ಮಾಡಿದ್ದಾರೆ. ಅಭೂತಪೂರ್ವವಾಗಿರ್ತಕ್ಕಂಥ ಕಾರ್ಯಗಳನ್ನು ಸನ್ಮಾನ್ಯ ನರೇಂದ್ರ ಮೋದಿ ಅವರ ನೇತೃತ್ವದಲ್ಲಾಗಿದೆ. ಅದೇ ರೀತಿ ಪ್ರಹ್ಲಾದ್ ಜೋಶಿ ಅವರ ನೇತೃತ್ವದಲ್ಲಿ ಇಡೀ ನಮ್ಮ ಕ್ಷೇತ್ರ, ಇಡೀ ಧಾರವಾಡ ಜಿಲ್ಲೆಯಲ್ಲಿ ಕೂಡ ಬಹಳಷ್ಟು ಅಭಿವೃದ್ಧಿ, IIT ಇಂದ ಹಿಡ್ಕೊಂಡು ನಾವು ರೈಲ್ವೆ ಸ್ಟೇಷನ್ ನೋಡಿವಿ, ಏರ್ಪೋರ್ಟ್ ಮೊನ್ನೆ ತಾನೇ ಮತ್ತೆ ಎರಡನೇ 350 ಹೆಚ್ಚಿನ ಕೋಟಿಗಳಿಂದ ಹೆಚ್ಚಿನ ಎರಡನೇ ಟರ್ಮಿನಲ್ ಅನ್ನು ಕೂಡ ಇವತ್ತು ಮಾಡಿಸುವಂತ ಪ್ರಯತ್ನ ಸನ್ಮಾನ್ಯ ಪ್ರಹ್ಲಾದ್ ಜೋಶಿ ಅವರು ಮಾಡಿದ್ದಾರೆ. CRF ಫಂಡ್ನಲ್ಲಿ ಬೇರೆ ಬೇರೆ ಯೋಜನೆಗಳಲ್ಲಿ ಅಭಿವೃದ್ಧಿ ಕಾರ್ಯಗಳನ್ನು ರೋಡ್ಲಿಂದ ಹಿಡ್ಕೊಂಡು ಉಳಿದೆಲ್ಲ ಮೂಲಭೂತ ಸೌಕರ್ಯಗಳನ್ನು ಒದಗಿಸುವಂತ ನಿಟ್ಟಿನಲ್ಲಿ ಕೂಡ ಸಾಕಷ್ಟು ಪ್ರಯತ್ನವನ್ನು ಅವರು ಸನ್ಮಾನ್ಯ ಜೋಶಿ ಅವರ ನೇತೃತ್ವದಲ್ಲಿ ಆಗ್ತಾ ಇದೆ. ಇವತ್ತು ನರೇಂದ್ರ ಮೋದಿ ಅವರು ನಮಗೆಲ್ಲರಿಗೂ ಕೂಡ ಒಂದು ಘೋಷವಾಕ್ಯವನ್ನು ಕೊಟ್ಟಿದ್ದಾರೆ, ಮುಂದೆ 370 BJP, 400 ಪಾರ್ BJP ಅಂತಕ್ಕಂಥದ್ದನ್ನ. ಅಬ್ ಕಿ ಬಾರ್ ಅಂತ ಹೇಳಿದಾಗ 400 ಪಾರ್ ಅನ್ನುವಂಥದ್ದು ಹೇಳ್ಬೇಕು ಎಲ್ಲರೂ ಒಂದ್ಸಲ. ಅಂದ್ರೆ ನಾವು ಮುಂದೋಗಿ ಎಲ್ಲರಿಗೂ ಹೇಳಿಸ್ಬೇಕಿದ್ರೆ ಬರೀ ಇಲ್ಲಿ ಹೇಳೋದಲ್ಲ. ಅಬ್ ಕಿ ಬಾರ್, ಅಬ್ ಕಿ ಬಾರ್, ಔರ್ ಏಕ್ ಬಾರ್ ಮೋದಿ ಸರ್ಕಾರ, ಔರ್ ಏಕ್ ಬಾರ್ ದೇಶಕ್ಕೆ ಮೋದಿ, ದೇಶಕ್ಕೆ ಮೋದಿ. ಈ ವಾಕ್ಯ ಮತದಾನ ಸಾಯಂಕಾಲ ಮುಗಿಮಟ್ಟ ಆಗಬೇಕು. ವಿಜಯೋತ್ಸವ ಆದ್ಮೇಲೆ ಮತ್ತೆ ನಾವು ವಾಪಸ್ ಬಂದು ನೀವು ಹೇಳಿಸೋದು ಮಾಡ್ತೇನೆ ಹೇಳಿ ನಾನೆಲ್ಲ ವಿನಂತಿ ಮಾಡ್ತೇನೆ. ಇದು ಉಳಿದಿರ್ತಕ್ಕಂಥ ಸಮಯ ಏನೈತೆ ನಮ್ಮ ಕಡೆ ಪ್ರತಿ ಮನೆ ಮನೆಗೆ ಹೋಗಿ ಇವತ್ತು ನಾವು ಪ್ರಚಾರ ಮಾಡಬೇಕಾಗೈತೆ. ಇವತ್ತು ಅವ್ರು ಇವರಲ್ಲ, ಇವತ್ತು ಪ್ರಹ್ಲಾದ್ ಜೋಶಿ 8 ವಿಧಾನಸಭಾ ಕ್ಷೇತ್ರಗಳಿದೆ, ಬಹಳ ದೊಡ್ಡ ಕ್ಷೇತ್ರ ಐತಿ. ಎಲ್ಲ ಕಡೆ ಹೋಗಿ ಮಾತಾಡಕ ಎಲ್ಲರನ್ನು ಭೇಟಿಯಾಗಕ್ಕೆ ಕೂಡ ತ್ರಾಸ ಆಕೈತೆ. ಆದ್ರೆ ನಾವಾಗ್ಲಿ, ನಮ್ಮ ಕಾರ್ಯಕರ್ತರಾಗ್ಲಿ, ನಮ್ಮ ಪ್ರಮುಖರಾಗ್ಲಿ, ನಾವೆಲ್ಲ ಮನೆ ಮನೆಗೆ ಬಂದು ನಿಮ್ಮನ್ನ ಯಾವ ಥರ ನಾವು ಲಾಸ್ಟ್ ಟೈಮ್ ಮತದಾನ ಯಾಚನೆ ಮಾಡಿದ್ವಿ, ನಾವು ಮಾಡ್ತೀವಿ. ಈಗ ನಾವು ವಿನಂತಿ ಮಾಡ್ತೇನೆ, ಈ ಸಲ ಹುಬ್ಳಿ ಧಾರವಾಡ ಸೆಂಟ್ರಲ್ ಕ್ಷೇತ್ರ ನೀವೇನು ಬಹಳ ದೊಡ್ಡದಂತ ಆಶೀರ್ವಾದ ಮಾಡಿರಿ. ಸನ್ಮಾನ್ಯ ಪ್ರಹ್ಲಾದ್ ಜೋಶಿಯವರಿಗೆ ಹೋದ ಸಲ ಬಹಳ ದೊಡ್ಡ ರೀತಿಯಲ್ಲಿ ನಾವು ಗೆಲುವು ಕೊಟ್ಟಿವಿ. ಈ ಸಲ ನಮ್ದು ಎಲ್ಲರದ್ದು ಟಾರ್ಗೆಟು 75,000ಕ್ಕಿಂತ ಹೆಚ್ಚಿನ ಲೀಡ್ಗಳನ್ನ ಪ್ರಹ್ಲಾದ್ ಜೋಶಿಗೆ ಹುಬ್ಳಿ ಧಾರವಾಡ ಸೆಂಟ್ರಲ್ ಕ್ಷೇತ್ರಕ್ಕೆ ಕೊಡುವಂತ ನಿಟ್ಟಿನಲ್ಲಿ ಇದ್ದೇವೆ. 3 ಲಕ್ಷಕ್ಕಿಂತ ಹೆಚ್ಚಿನ ಮತದಾನದಿಂದ ಪ್ರಹ್ಲಾದ್ ಜೋಶಿ ಗೆಲ್ತಾರೆ, ಅದರೊಳಗೆ ಯಾವುದೇ ರೀತಿಯಾದಂಥ ಸಮಸ್ಯೆ ಇಲ್ಲ. ಆ ನಿಟ್ಟಿನಲ್ಲಿ ನಾವೆಲ್ಲರೂ ಕೂಡ ಒಂದು ಅಭಿಯಾನದ ರೀತಿಯಲ್ಲಿ ತೆಗೆದುಕೊಂಡು ಚುನಾವಣೆ ಹಬ್ಬ ಅಂತ ಹೇಳ್ತಾರೆ. ಆ ನಿಟ್ಟಿನಲ್ಲಿ ಎಲ್ಲ ಮನೆ ಮನೆಗಳಿಗೆ ಹೋಗಿ ಸಂಪರ್ಕ ಮಾಡಿ ಪ್ರಹ್ಲಾದ್ ಜೋಶಿ ಅವರು ಸಾಕಷ್ಟು ಅಭಿವೃದ್ಧಿ ಕೆಲಸಗಳನ್ನು ಮನೆ ಮನೆ ತಲುಪಿಸುವಂತ ಮುಖಾಂತರ ಮತ್ತೊಮ್ಮೆ ಈ ದೇಶಕ್ಕೆ ಪ್ರಧಾನಮಂತ್ರಿಗಳಾಗಿ ಸನ್ಮಾನ್ಯ ನರೇಂದ್ರ ಮೋದಿ ಅವರನ್ನ, ನಮ್ಮ ಲೋಕಸಭಾ ಸದಸ್ಯರಾಗಿ ಸನ್ಮಾನ್ಯ ಪ್ರಹ್ಲಾದ್ ಜೋಶಿ ಅವರನ್ನ ಆಯ್ಕೆ ಮಾಡೋಣ ಅಂತ ಹೇಳ್ತಾ ನನ್ನ ನಾಲ್ಕು ಮಾತನ್ನು ಮುಗಿಸ್ತೇನೆ. ನಮಸ್ಕಾರ, ಜೈ ಹಿಂದ್.